ಆಗ್ತಾನೆ ಆಫೀಸಿಂದ ಮನೆಗೆ ಬಂದಿದ್ದಂತಹ ಅಮ್ಮನಿಗೆ ಮನೆ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಮನೇಲಿ ಚಲ್ಲಾಪಿಲ್ಲಿಯಾಗಿ ಬಿದ್ದಿದ್ದಂಥ ವಸ್ತುಗಳನ್ನು ನೋಡಿ ಸಿಕ್ಕಾಪಟ್ಟೆ ಕೋಪ ಬರುತ್ತಂತೆ, ಟೆನ್ಷನ್ ಕೂಡ ಆಗುತ್ತಂತೆ. ಅಯ್ಯೋ, ಈ ಮನೇನ ಹೇಗಪ್ಪ ನಾನು ನೀಟಾಗಿ ಇಟ್ಕೊಳ್ಳಿ, ನನಗಂತೂ ಸಾಕಾಗೋಯ್ತು ಅಂತ. ಆದರೆ ಅನಿವಾರ್ಯ, ಅಮ್ಮನಾಗಿ ಒಂದು ಹೆಣ್ಣಾಗಿ ಆಕೆ ಅದನ್ನು ನಿಭಾಯಿಸಲೇಬೇಕಾದಂತಹ ಅನಿವಾರ್ಯತೆ ಇತ್ತು. ಸರಿ, ಅದನ್ನು ಮಾಡೋಣ ಅಂತ ಅಂದ್ಕೊಂಡ್ರೆ ಇನ್ನೊಂದು ಕಡೆ ಇನ್ಕಮ್ ಟ್ಯಾಕ್ಸ್ ಪೇ ಮಾಡುವಂಥ ದಿನ ಬರ್ತಾ ಇದೆ. I T ರಿಟರ್ನ್ಸ್ಗೆ ಎಲ್ಲ ಫೈಲ್ ಮಾಡಬೇಕು, ಬೇಕಾಗಿರುವಂಥ ಡಾಕ್ಯುಮೆಂಟ್ಗಳನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೋಬೇಕು, ಅದಕ್ಕೂ ಲಾಸ್ಟ್ ಡೇಟ್ ಹತ್ತಿರ ಬರ್ತಾ ಇದೆ, ಆ ಕೆಲಸನೂ ಬಂದಿದೆ, ಎಷ್ಟು ಟೆನ್ಷನ್ ಆಗ್ತಾ ಇದೆ, ಎಷ್ಟು ಕಿರಿಕಿರಿ ಆಗ್ತಾ ಇದೆ ಅಂತ ಅನ್ಕೋತಾ ಇರುವಾಗಲೇ ನಾಳೆ ಬೇರೆ ಮನೇಲಿ ಪಾರ್ಟಿ ಇಟ್ಕೊಂಡಿದ್ದೀನಿ, ಫ್ರೆಂಡ್ಸ್ ಬರ್ತಿದ್ದಾರೆ, ರಿಲೇಟಿವ್ಸ್ ಬರ್ತಿದ್ದಾರೆ, ಎಲ್ಲ ರೆಡಿ ಮಾಡಬೇಕು, ಎಷ್ಟೊಂದು ಅರೇಂಜ್ಮೆಂಟ್ಸ್ ಮಾಡೋದಕ್ಕಿದೆ, ನನಗಂತೂ ಸಾಕಾಗೋಯ್ತಪ್ಪ ಈ ಲೈಫಲ್ಲಿ ಎಷ್ಟು ಅಂತ ತಲೆ ಕೆಡಿಸ್ಕೊಳ್ಳಿ ಅಂತ ತಲೆ ಮೇಲೆ ಕೈ ಹೊತ್ತು ಕೂತ್ಕೋತಾಳೆ. ಆಗ ಪಕ್ಕದಲ್ಲೇ ಅವಳ ಮಗಳು ಏನೋ ಬರಿತಾ ಇದ್ದಿದ್ದು ಕಾಣಿಸಿ, ಏನು ಹೋಮ್ವರ್ಕ್ ಮಾಡ್ತಿದೀಯಾ ಅಂತ ಕೇಳಿದಾಗ, ಹೌದಮ್ಮ, ಈ ಸಲ ಮ್ಯಾಮ್ ಒಂದು ಹೊಸ ಥರದ ಹೋಮ್ವರ್ಕ್ ಕೊಟ್ಟಿದ್ದಾರೆ. ಅದೇನು ಅಂತ ಹೇಳಿದ್ರೆ, ನಿಮ್ಮ ಲೈಫಲ್ಲಿ ನಿಮಗೆ ಇಷ್ಟ ಆಗದೇ ಇರೋ ವಿಚಾರಗಳಿಗೆ ನೀವು thanks ಹೇಳಿ ಒಂದು ಮೂರು ವಿಚಾರಗಳನ್ನು ಬರ್ಕೊಂಡು ಬರಬೇಕು ಅಂತ ಹೇಳಿದ್ದಾರೆ ಅಂತ. ಅಮ್ಮಂಗೋ ಕುತೂಹಲ, ಸರಿ ಏನು ಬರ್ತೀಯೇ ಅಂತ ಕೇಳಿದಾಗ, ನಮ್ಮಮ್ಮ ನನಗೆ ಬೈತಾ ಇರ್ತಾರೆ ಯಾವಾಗಲೂ ನೋಡಿದ್ರು, ಆದರೆ ನನಗದು ಇಷ್ಟನೇ ಆಗೋದಿಲ್ಲ. ಆದರೆ ನಾನೀಗ ನಮ್ಮಮ್ಮನ ಬೈಗೊಳಕ್ಕೆ thanks ಹೇಳ್ತೀನಿ. ಯಾಕೆ ಗೊತ್ತಾ? ಅಮ್ಮ ನನಗೆ ಬೈಯೋದ್ರಿಂದ ನಾನೊಂದು ಬೆಸ್ಟ್ ಸ್ಟೂಡೆಂಟ್ಸ್, ಒಳ್ಳೆ ಹುಡುಗಿ ಆಗೋದಕ್ಕೆ ಸಾಧ್ಯ ಆಗ್ತಾ ಇದೆ. ನನಗೆ ಎಲ್ಲ ಡಿಸಿಪ್ಲಿನ್ ನಾನು ಕಲ್ತ್ಕೋತಾ ಇದ್ದೀನಿ. ಅಮ್ಮನ ಒಂದು ಬೈಗೊಳದಿಂದ ನಾನು ಮೊಬೈಲ್ ನೋಡೋದಿಲ್ಲ, ಟಿ ವಿ ಹೆಚ್ಚಾಗಿ ನೋಡೋದಿಲ್ಲ, ಜೊತೆಗೆ ಕ್ಲಾಸಲ್ಲೂ ಕೂಡ ಫಸ್ಟ್ ಇದ್ದೀನಿ. ಓದೋದಕ್ಕೆ ಎಲ್ಲದರಲ್ಲೂ ನಾನು ಮುಂದೆ ಬರೋದಕ್ಕೆ ಸಾಧ್ಯ ಆಗಿದ್ದು ಅಮ್ಮನ ಬೈಗುಳದಿಂದ. ಸೊ ಅದಕ್ಕೋಸ್ಕರ ಅಮ್ಮನ ಬೈಗುಳಕ್ಕೊಂದು thanks. ಎರಡನೇ thanks bitter ಮೆಡಿಸಿನ್ಗೆ. ಅಂದರೆ ಮೆಡಿಸಿನ್ ತುಂಬ ಕಹಿಯಾಗಿರುತ್ತೆ, ನನಗೆ ತಗೊಳ್ಳೋದಕ್ಕೆ ಇಷ್ಟನೇ ಆಗಲ್ಲ ಗೊತ್ತಾ. ಆದರೆ ಆ ಮೆಡಿಸಿನ್ ತಗೊಂಡ್ರೆ ನನ್ನ ಜ್ವರ ಎಲ್ಲ ವಾಸಿ ಆಗುತ್ತೆ. ನನಗೆ ಹುಷಾರಿಲ್ಲದೆ ಇದ್ದಾಗ ತಗೊಳ್ಳುವಂತಹ ಆ ಮೆಡಿಸಿನ್ನಿಂದಾಗಿ ನಾನು ಮತ್ತೆ ಹುಷಾರಾಗೋ ಹಾಗಾಗುತ್ತೆ. ಅದಕ್ಕೋಸ್ಕರ ಕಹಿಯಾಗಿರೋ ಮೆಡಿಸಿನ್ಗೊಂದು thanks ಅಂತ. ಮೂರನೇದು, ನನಗೆ ಫೈನಲ್ ಎಕ್ಸಾಮ್ಸ್ ಅಂತಂದರೆ ಆಗೋದಿಲ್ಲ, ಅಯ್ಯೋ ಯಾಕಾದರೂ ಬರುತ್ತೆ ಅಂತ ಅನಿಸುತ್ತೆ. ಆದರೆ ನನ್ನ ಫೈನಲ್ ಎಕ್ಸಾಮ್ಸ್ಗೆ thanks. ಅದು ಬರೋದ್ರಿಂದ ಎಕ್ಸಾಮ್ಸ್ ಮುಗ್ದು ಸಮ್ಮರ್ ವೆಕೇಶನ್ ಸಿಗುತ್ತೆ, ನಾನು ನನ್ನ ಅಜ್ಜಿ ಮನೆಗೆ ಹೋಗ್ಬೋದು ಅಂತ ಹೇಳಿ ಬರ್ದಿರೋದನ್ನು ತೋರಿಸಿದಾಗ ಅಮ್ಮಂಗೆ ಜ್ಞಾನೋದಯ. ಹೌದಲ್ವಾ, ಇಷ್ಟೆಲ್ಲ ಕೊರತೆಗಳಿದ್ರೂ ಇದಕ್ಕೆಲ್ಲ ಇವಳು thanks ಹೇಳಿದಾಳೆ, ಅದರಿಂದ ಒಳ್ಳೇದೇ ಆಗಿದೆ ಅಂತ. ನನ್ನ ವಿಷಯದಲ್ಲೂ ಹಾಗೆ ಅಲ್ವಾ, ನಾನು ವಸ್ತುಗಳನ್ನೆಲ್ಲ ನೀಟಾಗಿ ಇಡಬೇಕು, ಅಲ್ಲಿಡಬೇಕು, ಇಲ್ಲಿಡಬೇಕು, ಹೀಗಿಟ್ಕೋಬೇಕು ಮನೆ, ಹಾಗಿಟ್ಕೋಬೇಕು ಮನೆ ಅಂತ ಯೋಚನೆ ಮಾಡಿ ಟೆನ್ಷನ್ ತಗೋತಾ ಇದ್ದೀನಿ. ನನಗೆ ಅದನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಒಂದು ಮನೆ ಅಂತಾದರೂ ಇದೆ. ಆದರೆ ಎಷ್ಟೋ ಜನರಿಗೆ ಸ್ವಂತ ಮನೆಯ ಕನಸು ಅಥವಾ ಒಂದೊಳ್ಳೆ ಮನೆಯ ಕನಸು ನನಸಾಗೋದೇ ಇಲ್ಲ. ಹಾಗಿರುವಾಗ ನನಗೆ ಸಿಕ್ಕಿರೋದು ಎಷ್ಟೋ ಜನರ ಕನಸಾಗಿರುವಾಗ ನಾನು ಅದಕ್ಕೆ thanks ಹೇಳಬೇಕಲ್ವಾ? Thanks ನನಗೆ ಇಷ್ಟು ದೊಡ್ಡ ಮನೆ ಕೊಟ್ಟಿರೋದಕ್ಕೆ ಅಂತ ಹೇಳ್ತಾಳೆ. ಆಮೇಲೆ ಟ್ಯಾಕ್ಸ್ ಪೇ ಮಾಡಬೇಕು ನಿಜ, ಅದಕ್ಕೂ thanks ಹೇಳ್ಬೇಕು ನಾನು. ಯಾಕೆ ಹೇಳಿ? ಆ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀನಿ ಅಂತಂದರೆ ನನಗೆ ಇನ್ಕಮ್ ಇದೆ ಅಂತ ಅರ್ಥ. ಇನ್ಕಮ್ ಇದೆ ಅಂತಂದರೆ ಟ್ಯಾಕ್ಸ್ ಪೇ ಮಾಡೋದಕ್ಕೆ ನಾನು ಯಾಕೆ ಗೊಣಗಾಟ ಮಾಡಬೇಕು? ಅದಕ್ಕೂ ನಾನು thanks ಹೇಳಬೇಕು. ಹಾಗೆ ಮನೆಗೆ ಫ್ರೆಂಡ್ಸ್ ಬರ್ತಿದ್ದಾರೆ, ರಿಲೇಟಿವ್ಸ್ ಬರ್ತಿದ್ದಾರೆ ಅಂತಂದರೆ ಅವರೆಲ್ಲ ತಮ್ಮ ಕೆಲಸನ ಬದಿಗೊತ್ತಿ ನನಗೋಸ್ಕರ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೋಸ್ಕರ ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಆ್ಯಂಡ್ ಅಷ್ಟೊಂದು ಜನ ನನ್ನನ್ನು ಪ್ರೀತಿಸೋರಿದ್ದಾರೆ ಅಲ್ವಾ? ಎಷ್ಟೋ ಜನರಿಗೆ ಅವರು ಹಂಬಲಿಸೋ ಪ್ರೀತಿ ಜೀವನದಲ್ಲಿ ಸಿಗೋದೇ ಇಲ್ಲ. ಆದರೆ ನನಗೆ ಅದೆಲ್ಲ ಸಿಗ್ತಾ ಇದೆ, ಅದಕ್ಕೋಸ್ಕರ ನಾನು thanks ಹೇಳಲೇಬೇಕಲ್ವಾ ಅಂತ. ನಾವು ಕೂಡ ಹಾಗೆ ಯಾವಾಗಲೂ ಲೈಫಲ್ಲಿ ಕೆಲವೊಮ್ಮೆ ನಮ್ಮ ಪರಿಸ್ಥಿತಿಗಳು ನಾವು ಅಂದ್ಕೊಂಡ ಹಾಗೆ ಇರೋದಿಲ್ಲ ಅಂತ ಹೇಳಿದಾಗ ನಾವು ಬೈಕೊಳ್ಳೋದಕ್ಕೆ ಶುರು ಮಾಡ್ತೀವಿ, ಕೋಪ ಮಾಡ್ಕೋತೀವಿ, ಸಿಟ್ಟು ಮಾಡ್ತೀವಿ, ಅಳ್ತೀವಿ, ಇಂಥದ್ದೆಲ್ಲ ನಡೆಯುತ್ತೆ. ಈ ವೇರಿಯೇಷನ್ಸ್ಗೆ ಬದಲು ಯಾವುದೇ ಸಿಚುವೇಶನ್ ಬರಲಿ, ಅದು ಬಂದದ್ದು ಬರಲಿ, thanks ಹೇಳೋಣ. ಅದು ಬಂದಿದ್ರಿಂದ ಹೀಗಾಯಿತು, ಇಲ್ಲ ಅಂತಂದರೆ ಆಗ್ತಿರ್ಲಿಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಂಡು thanks ಹೇಳುವಂಥ ಅಭ್ಯಾಸ, ಪರಿಸ್ಥಿತಿಗಳ ಕಡೆಗೆ ಸ್ಮೈಲ್ ಮಾಡುವಂತಹ ಅಭ್ಯಾಸವನ್ನು ರೂಢಿಸ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಇದು ಬಹಳ ಕಷ್ಟ, ಯಾಕಂದರೆ ಮನುಷ್ಯ ಅಂತಂದಮೇಲೆ ಎಲ್ಲ ರೀತಿಯಾದಂಥ ಏರುಪೇರುಗಳು ಅವನ ಜೀವನದಲ್ಲಿ ಬಂದೇ ಬರುತ್ತೆ. ಆದರೆ ಕೆಲವೇ ಕೆಲವು ಜನ ಮಾತ್ರ ಸ್ಥಿತಪ್ರಜ್ಞತೆಯಿಂದ ಇದನ್ನು ಸ್ವೀಕರಿಸುವುದಕ್ಕೆ ರೆಡಿಯಾಗಿರ್ತಾರೆ. ಅದಕ್ಕೆ ನಮಗೆ ಯಾವಾಗಲೂ ಅನಿಸ್ತಾ ಇರುತ್ತೆ ಕೆಲವರು ತುಂಬ ಖುಷಿಯಾಗಿರ್ತಾರೆ ಅಂತ. ಅವರ ಜೀವನದಲ್ಲೂ ನೋವು ನಲಿವು ಎಲ್ಲವೂ ಇರುತ್ತೆ, ಎಲ್ಲರಂತೆಯೇ ಬರುತ್ತೆ ಏರಿಳಿತಗಳು. ಆದರೆ ಅವರದನ್ನು ಸ್ವೀಕಾರ ಮಾಡೋದು ಮಾತ್ರ ಬೇರೆ ರೀತಿಯಾಗಿರುತ್ತೆ. ಬರುವುದೆಲ್ಲ ಬರಲಿ, ಇರೋದೆಲ್ಲ ಇರಲಿ ಅಂತ ಹೇಳ್ತಾರೆ. ಅದಕ್ಕೆ ನೋಡಿ ನಮ್ಮ ಹಿರಿಯರು ಬೇವು ಬೆಲ್ಲ ತಿನ್ನಿ ಅಂತ ಹೇಳ್ತಾರೆ. ಬೇವು ಬೆಲ್ಲ ಸಮಾನವಾಗಿದ್ದಾಗ ಮಾತ್ರ ನಮ್ಮ ಜೀವನದಲ್ಲಿ ಕಷ್ಟ ಸುಖಗಳನ್ನು ಸಮಾನವಾಗಿ ಸ್ವೀಕರಿಸೋದಕ್ಕಾಗುತ್ತೆ ಅನ್ನುವಂತಹ ಸಂದೇಶವನ್ನ ನಮ್ಮ ಯುಗಾದಿ ಹಬ್ಬದ ಮೂಲಕ ನೀಡ್ತಾರೆ ಅಲ್ವಾ? ಹಾಗಾಗಿಯೇ ಹೇಳೋದು, ಎಲ್ಲದಕ್ಕೂ thanks ಹೇಳುವಂತಹ ಒಂದೊಳ್ಳೆ ಅಭ್ಯಾಸ ಬೆಳಗಿನಿಂದ ಶುರುವಾದರೆ ಇನ್ನೂ ಚೆನ್ನಾಗಿರುತ್ತಂತೆ. ಬೆಳಿಗ್ಗೆದ್ದ ತಕ್ಷಣ ದೇವರಿಗೊಂದು thanks ಹೇಳೋದು, ದೇವರೇ ನನ್ನನ್ನು ನೀನು ಜೀವಂತವಾಗಿ ಇಟ್ಟಿದೀಯ ಅಲ್ವಾ, ಅದಕ್ಕೋಸ್ಕರ ನಿನಗೊಂದು thanks ಅಂತ. ಗ್ರ್ಯಾಟಿಟ್ಯೂಡ್ ಎಷ್ಟು ಚಂದ ಅಲ್ವಾ? ಎಸ್, ಸರಿ. ಹಾಗಿದ್ರೆ ನೀವು ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಿಸ್ ಮಾಡಬೇಡಿ, ಹಾಗೆ ಶೇರ್ ಮಾಡೋದನ್ನು ಕೂಡ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಎಸ್, ಮತ್ತೆ ಮತ್ತೆ ಬರ್ತಾ ಇರ್ತೀನಿ ಹೀಗೆ ಒಂದಿಷ್ಟು ವಿಚಾರಗಳನ್ನು ಹಂಚ್ಕೋಬೇಕು ಅಂತ ಅನಿಸಿದಾಗ ಮೀಟ್ ಮಾಡೋಣ. ಓಕೆನಾ? ನಮಸ್ಕಾರ.